Gold collection, gold collection, gold collection ಭಾಳ ಜನ ಕೇಳಿದ್ರಿ. ತೋ ಅದರ answer ಕೊಡ್ಲತ್ತೀನಿ ಇವತ್ತು ನಾನು.
धुंधला मूड ऑन करके देख, सही लग रहा है है ना?
ಹ್ಞೂ.
हेलीकॉप्टर हेलीकॉप्टर वहां पे जाकर और ना हेलीकॉप्टर हेलीकॉप्टर और वहां पे वहां पे फिर मैं भी करूँगा।
चल वहाँ पे चला।
हाँ।
Welcome to Ambika Santosh kutumba vlog.
Welcome to blog. ಈಗ ಬರ್ರಿ, ನಾವು ಈಗ ನಾಷ್ಟ ಮಾಡ್ಲತ್ತೀವಿ ಅಂದ್ರೆ ಸಾಸಿಲತ್ತೀವಿ.
ಹ್ಮ್ ಬ್ಲಾಗ್ ಸ್ಟಾರ್ಟ್, ಸೀದಾ ಸ್ಟಾರ್ಟ್ ಆಗೋಣ ಈಗ. ತಿನ್ನಂಬರ್ರಿ.
ಏನು ತಿನ್ಲತ್ತೀರಿ ಇಬ್ರು?
Bread omelette,
ಹಾಂ,
ಬ್ರೆಡ್ Omelette
bread omelette.
ಹಂಗಾಗ್ಯದ ಏಕ್ದಮ್ ಮಸ್ತ್ ಕುರ್ಕುರ.
ಥಂಡಿ ಬಿ ಹತ್ಲತ್ತಿಲ್ಲ, ಮಳೆ ಬಂದಿತ್ತು, ಬಿಸಿ ಬಿಸಿ
ಹ್ಞೂ,
ಬರುತ್ತೆ ನಾವು.
ಅದ.
ಮಳೆ ಏನು ಈ ಕಡೆ ಹೊಡೆಯಲಾಗ್ಯದ್ರಿ, ಹೌದಿಲ್ಲ?
ಹ್ಮ್
ತೋ ಸೂಪರ್ ಆಗ್ಯದ.
ಹ್ಞೂ,
ಹ್ಮ್
ಬರ್ರಿ, ಮಾಡಿ ಮಾಡ್ರಿ ಇಬ್ರು ನಾಷ್ಟ ಮಾಡಿ ಟ್ಯೂಷನ್ಗೆ ಹೋಗಿ ಬಂದಾರ ಇಬ್ರು ಸಾಬ್ರು.
ಇಲ್ಲಿ ನೋಡ್ರಿ, ಒಳಗೆ ಇಷ್ಟ ಅದ ಮಸ್ತ್.
ಇವರೇ ಪೆನ್ನಿನಿಗೆ ಪೇಪರ್ದಾಗ ಬರಿತಾನೋ ಕೈ ಮ್ಯಾಗ ಬರಿತ ಬರ್ತಾನೋ ಅದೇ ಗೊತ್ತಾಗಲ್ಲ ಆಗ್ಯದ ಒಂದು. ಇಲ್ಲಿ ನೋಡ್ರಿ, ಬಟ್ಟಿನೇ ಒಣಗಲ್ಲ. ನೀ ಮಳೆ ಬರ್ಲತ್ತದ, ಒಯ್ದು ಹೊರಗೆ ಒಣಗಿಸ್ತೀನಿ, ಮತ್ತೊಂದು ಒಳಗಿಡ್ತೀನಿ, ಒಯ್ದು ಹೊರಗೆ ಒಣಗಿಸ್ತೀನಿ, ಮತ್ತೊಂದು ಒಳಗಿಡ್ತೀನಿ. ತೊಯ್ಯೋದು ಇಡೋದು ಇದೇ ನಡದದ್ರಿ. ಇಬ್ರು ಸಾಬರ್ ಏ ಸಾವಕಾಶ ಚೀನ್ ಬಂದರ ಬಾಯಿ ಮ್ಯಾಗ ಕೈಡು. ಇಬ್ರು ಸಾಬರ್ ನೋಡ್ರಿ, ಈಗ ಬ್ರೆಡ್ ಆಮ್ಲೆಟ್ ತಿಂದಾರ, ಮತ್ತಂದ್ರ ಫ್ರೂಟಿ ಕುಡ್ದಾರ, ಮತ್ತು ಜರ ಆಟ ಆಡ್ಯಾರ. ಈಗ ನೋಡ್ರಿ ಓದ್ಕೋತ ಕುಂತಾರ ಇಬ್ರು. ಈಗ ನಾ ಅಂದ್ರೆ ಸರ ಸರ ಎಲ್ಲ ಕೆಲಸ ಮಾಡ್ಕೋತೀನಿ ರೀ ಈಗ ನಾನು. ನೋಡ್ರಿ, ನಾ ಬೆಳಗ್ಗೆ ಹಿಡಿದು ಯಾವುದೂ ವಿಡಿಯೋ ಮಾಡಿದಿಲ್ಲ, ಯಾಕಂದ್ರೆ ಸ್ವಲ್ಪ ಮನಸ್ಸು ಸರಿಯಾಗಿಲ್ಲ, ಮೂಡ್ನು ಸರಿಯಾಗಿಲ್ಲ. ಅದಕ್ಕೋಸ್ಕರ ತೊ ಈಗ ನಾ ವಿಡಿಯೋ ಬ್ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ ಫ್ರೆಂಡ್ಸ್. I hope ನಿಮ್ಮೆಲ್ಲರಿಗೂ ಇಷ್ಟ ಆಗ್ತದ ಒಂದು ಮಿನಿ ಬ್ಲಾಗ್ ಅಂತ ನನಗೆ ಅನಿಸ್ತದ. ಸೊ ಭಾಳಷ್ಟು ಜನ ಒಂದು ಕ್ವಶನ್ ಭಾಳ ಕೇಳಕತ್ತಿದ್ರಿ, ಅಕ್ಕ ಇದ್ರ ಪರ್ಪಸ್ ವಿಡಿಯೋ ಮಾಡ್ರಿ ಅಂತ ಕೇಸಿಂದ. ತೋ ಅದನ್ನು ವಿಡಿಯೋ ಮಾಡ್ಬೇಕಂತೆ ಆ್ಯಕ್ಚುಲ್ದಾಗ ಇದು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೆ. ಬಸ್ ಸಣ್ಣದಾಗಿ ಬ್ಲಾಗ್ ಆದ್ರೆ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ, ಮಿಸ್ ಮಾಡ್ಲಾರ್ದಂಗೆ. ಈಗ ಜರ ಈಗ ಎಕ್ದಮ್ ಜಲ್ದಿ ಜಲ್ದಿ ಭಾಂಡೆ ತೊಳ್ಕೊಂಡು ಅಡುಗೆ ಮಾಡ್ತೀನಿ, ಮತ್ತು ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ಎಲ್ಲ ಭಾಂಡೆ ಎಲ್ಲ ತೊಳೆದ ಕೆಸಿನ ಚಂದನತ್ತ ನೀಟಾಗಿ ಎಲ್ಲ ಇಟ್ಬಿಟ್ಟಿನಿ ಈಗ ಭಾಂಡೆ ಸ್ಟ್ಯಾಂಡ್ನಾಗ. ಮತ್ತಂದ್ರೆ ಕಟ್ಟಿನೂ ಎಲ್ಲ ಚಂದ ಸಾಫ್ ಮಾಡ್ಕೊಂಬಿಟ್ಟಿನಿ, ಇಂಡಕ್ಷನ್ ಗ್ಯಾಸ್ ಎಲ್ಲ ಸಾಫ್ ಮಾಡಿ ಇಟ್ಬಿಟ್ಟಿನಿ. ಈಗ ನಾನು ಮಾಡತ್ತೀನಿ, ಚಪಾತಿಗೆ ಈಗ ಹಿಟ್ಟು ನಾದ್ಕೋಬೇಕಲ್ಲತ್ತೀನಿ ರೀ. ಮತ್ತಂದ್ರೆ ಆಲೂ ಪರ್ಮಲ್ ಮಾಡ್ಲಕತ್ತೀನಿ. ಆ್ಯಂಡ ಉಳ್ಳಾಗಡ್ಡಿ ಟೊಮೆಟೊನು ಎಲ್ಲ ಹೊಳ್ಕೊಂಬಿಟ್ಟಿನಿ ನೋಡ್ರಿ ನಾ ಎಲ್ಲ ಎಕ್ದಮ್ ಜಲ್ದಿ ಜಲ್ದಿ ಫಾಸ್ಟಾಗಿ. ಭಾಬಿ ಹಲ್ವಾ ಕೊಟ್ಟಾರ, ಯಾಕಂದ್ರೆ ಇವತ್ತು ವಾಲ್ಮೀಕಿ ಜಯಂತಿ ಅದ ಅಲ್ರಿ, ಅದಕ್ಕೋಸ್ಕರ ಶಿವನ್ಯರ ಮಮ್ಮಿ ಕೊಟ್ಟಾರ ನೋಡ್ರಿ. ಅವರೆಲ್ಲರೂ ಹೋಗ್ಯಾರ, ಬಟ್ ಅವ್ರ ಮಮ್ಮಿ ಹೋಗಿಲ್ಲ, ಅವ್ರ ಮಮ್ಮಿ ಮನೆಗೆ ಯಾರ, ಆಫೀಸ್ಗೆ ಹೋಗಿರು. ಸೊ ಈಗ ಮಸ್ತ್ ಅನ್ನತ್ತ ನೋಡ್ರಿ. ಇಲ್ಲಿ ಶಿರಾ ಮಾಡ್ಯಾರ, ಚಿಕ್ಕು ಮಿಕ್ಕು ಹಾಕೊಟ್ಟಿನಿ ಇಲ್ಲಿ.
Mummy, coffee ready. Mummy, look at this.
ಆಯ್ತು, ರೆಡಿ ಆಯ್ತು ಅಂದ್ರೆ ಚಂದ ಐತೆ, ಹಾಕೋ.
ನಂದು ಆಗ್ಯಾವ
ಇರ್ಲಿ ಬಿಡೋಣ, ಇರ್ಲಿ ಬಿಡೋಣ, ಸಮಾಧಾನ ಮಾಡ್ಕೊ.
ಮಮ್ಮಿ, ಇಲ್ಲಿ ನನ್ನ ಇದು ಆಗ್ಯಾವ.
ಆಯ್ತಾಯ್ತು, ಇದು ತಿನ್ರಿ, ತಣ್ಣಗಾತ ತಿನ್ಬಿಡ್ರಿ ಇಬ್ರು, ಬಿಸಿ ಬಿಸಿದ ಚಂದ ಟೇಸ್ಟಾಗಿ.
मैं कभी कभी हद से गुजर जाता हूँ.
ಇಲ್ಲಿ ನೋಡ್ರಿ ಈಗ ಪೆನ್ ಡಿಸೈನ್ ಮಾಡ್ಯಾರ ನೋಡ್ರಿ ಈಗ.
ಯಾರು ಹಂಗೆ ತರ್ಸದ, ಹಂಗೆ ಮಾಡ್ರಿ ತರ್ಸ.
ಹೆಂಗೆ ಮಾಡ್ಯಾರ ನೋಡೋದು ಜರ, ಡಿಸೈನ್ ಯಾರು ಮಾಡಿದಾರ ಅದು?
देखा.
वाओ वाह।
ಚಿಕ್ಕನ್ ಫೇವ್ರೇಟ್. हाँ चिकन
ए ನೋಡು ನೋಡು ನೋಡು.
<laughs> गधा कहीं का पूरा कटोरी ले लिया।
अरे नहीं, ये बच्चों का नहीं होता।
दे दोनों नहीं, दोनों आधा आधा खाते हैं, ऐसा नहीं करते। चिक्कू अकेला नहीं खाना, उसको भी दे। चिक्कू फेवरेट ಅದ ನೋಡ್ರಿ ಇದು.
भगवान ने कहा कि बच्चों ने अगर प्रसाद खा के कुछ बुरा किया, मैं बुरा वैसे बुरा नहीं होता, बात नहीं मानते तो बच्चों को सब माफ है। चलो भाई
हाँ ಚಲೋ ಖಾವ್, ಜಲ್ದಿ ಜಲ್ದಿ ಖಾವ್.
No no.
ನೋಡ್ರಿ ಈಗ ಜಗಳ ಮಾಡ್ತೀರಿ ಇಬ್ರು.
मस्त।
ಮಸ್ತ್ ಅದಲ್ಲ.
Thanks aunty.
ನಾ ಈಗ ಚಪಾತಿ ಹಿಟ್ಟನ್ನು ನಾದ್ಕೊಂಡ್ಬಿಟ್ಟಿನಿ. ಇಲ್ಲಿ ನೋಡಿ ಹಾಲನ್ನು ಗರಂ ಮಾಡ್ಕೊಂಡ್ಬಿಟ್ಟಿನಿ. ಈಗೇನು ಮಾಡ್ತೀನಿ, ಈಗ ಎಣ್ಣೆ ಗರಂ ಮಾಡಿಟ್ಟಿನಿ. ಬಡ ಬಡ ಈಗ ಆಲೂ ಫ್ರೈ ಮಾಡ್ಕೊತೀನಿ. ಆಲೂ ಫ್ರೈ ಮಾಡ್ಕೊಂಡೆ ಆಮ್ಯಾಗ ಪಲ್ಯ ಮಾಡ್ಕೊಂಬಿಟ್ಟು.
ಮಮ್ಮಿ, ಉಳ್ಳಾಗಡ್ಡಿ ಆಲೂಗಡ್ಡಿ.
ಹ್ಞೂ ಆಲೂ ಪರ್ಮಲ್ ಮಾಡ್ಲತ್ತೀನಿ ಅಣ್ಣ.
ಓ
ठीक है, साइड साइड। मम्मी सुनो, दादी दादा वहाँ पे खा नहीं सकते तो दादी दादा के नाम पे खा लो,
ಈಗ ನೋಡ್ರಿ ನಾ ಆಲೂ ಪರ್ಮಲ್ ಪಲ್ಯ ಮಾಡತ್ತೀನಿ. ಕಿಶ್ಮಿಶ್ ತಿನ್ನಲ್ಲ ನೋಡ್ರಿ ಇವ್ರೀಗ.
दादी और दादा का।
ಯಪ್ಪ, What is mummy? कौन सा रिएक्शन है? इस रिएक्शन का नाम क्या है?
ಇಲ್ಲಿ ನೋಡಿ ಆಲೂಗಡ್ಡೆ ಈಗ ಚಂದನತ್ತೆ ಈಗ ಫ್ರೈ ಆಗ್ಯಾವ.
हम्म
ಈಗ ಇದ್ರಾಗ ನಾ ಏನು ಮಾಡತ್ತೀನಿ ಅಂದ್ರೆ ಈಗ ಪರ್ಮಲ್ನು ಹಾಕ್ಲತ್ತೀನಿ, ಓಕೆನಾ?
हम्म हम्म
ಅಂದ್ರೆ ಒಂದು ಟ್ವೆಂಟಿ ಪರ್ಸೆಂಟ್ ಫ್ರೈ ಆಗ್ಯದ, ಜಾಸ್ತಿ ಇಲ್ಲ.
हम्म
ಇದು ಹಾಕ್ಬಳಕ ಎರಡು ಫಿಫ್ಟಿ ಪರ್ಸೆಂಟ್ ಆದ ಬಳಕ ಆಮ್ಯಾಗ ಉಳ್ಳಾಗಡ್ಡಿ ಹಾಕ್ಬೇಕು. ಅದು ಟ್ವೆಂಟಿ ಪರ್ಸೆಂಟ್ ಆದಾಗ ಆಮೇಲೆ ಟೊಮೆಟೊ ಮಸಾಲೆ ಹಾಕ್ಬೇಕು. ಇದ್ರಾಗ ನೀರು ಹಾಕ್ಬಾರ್ದು. ನೋಡಿ ಹಿಂಗೆ ಫ್ರೈ ಮಾಡ್ಕೋತ ಮಾಡ್ಕೋತ ಇದಕ್ಕೆ ಪಲ್ಯ ಮಾಡ್ಬೇಕು. ನೋಡ್ರಿ ಫ್ರೆಂಡ್ಸ, ನಾನು ಆಲೂ ಪರ್ಮಲ್ ಪಲ್ಯ ಮಾಡತ್ತೀನಿ ನೋಡ್ರಿ. ನಾ ಇದ್ರಾಗ ಧನಿಯಾ ಪೌಡರ್, ಅರಿಶಿಣ ಮತ್ತಂದ್ರೆ ಸ್ವಲ್ಪ ಚಿಕನ್ ಮಸಾಲ ಮತ್ತಂದ್ರೆ ಉಪ್ಪು ಮತ್ತಂದ್ರೆ ಖಾರದ ಪುಡಿ ಹಾಕೊಂಡೀನಿ ನೋಡ್ರಿ ಫ್ರೆಂಡ್ಸ. ಇವೆಲ್ಲ ಎಕ್ದಮ್ ಮಸ್ತನದ ಮಿಕ್ಸ್ ಮಾಡ್ಕೆಸೆನ ನಾ ಏನು ಮಾಡತ್ತೀನಿ ಅಂದ್ರೆ ಪಲ್ಯ ಮಾಡಾಕತ್ತೀನಿ ನೋಡ್ರಿ. ನಾನು ವಾಯ್ಸ್ ಓವರ್ ಯಾಕೆ ಮಾಡಕತ್ತೀನಿ ಅಂದ್ರೆ ಸೈಡಿಗೆ ಹಾಡ ಹಚ್ಚಿದ್ರು, ಅದಕ್ಕೋಸ್ಕರ ನಾನು ಇದಕ್ಕೆ ವಾಯ್ಸ್ ಓವರ್ ಮಾಡಕತ್ತೀನಿ ನೋಡ್ರಿ. ಇದು ಭಾಳ ಅಂದ್ರೆ ಭಾಳ ಟೇಸ್ಟಿ ಹತ್ತೈತದ್ರಿ. ಒಂದ್ಸಲ ನೀವು ಭೀ ನಿಮ್ಮ ಮನ್ಯಾಗ ಮಾಡ್ಕೆಸಿಂದ್ರ ನೋಡ್ರಿ. ಆಲೂಗಡ್ಡಿಗೆ ಪರ್ಮಲ್ ಚಂದನತೆ ಎಣ್ಣೆ ಫ್ರೈ ಮಾಡ್ಕೊಂಡು ಆಮ್ಯಾಗ ಅದ್ರಾಗ ಉಳ್ಳಾಗಡ್ಡಿ ಹಾಕಿದ್ ನೋಡ್ರಿ. ಆಮ್ಯಾಗ ಅದ್ರಾಗ ಚಂದನತೆ ಇಷ್ಟು ಪೆಲ್ಲ ಮಸಾಲೆ ಹಾಕಿದ್ರಿ. ಫಸ್ ಫಸ್ಟ್ ಯಾಕೆ ಮಸಾಲೆ ಹಾಕಿನಂದ್ರೆ ಎಲ್ಲ ಮಸ್ತನತ ನೋಡ್ರಿ ಪಲ್ಯಗೆಲ್ಲ ಅಂಟ್ಕೋತದ ರೀ, ಅದಕ್ಕೋಸ್ಕರ ಹಾಕಿದ್ರಿ ನಾನು. ಈಗ ಅಂದ್ರೆ ಖಾರ ಕುಟ್ಟಿಟ್ಟಿದ್ರಿ ನಾನು, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಟಮಾಟೆ ಹಾಕಿ ಚಂದನತ ಅದಕ್ಕೆ ಏನು ಮಾಡತ್ತೀನಿ ಅಂದ್ರೆ ತಿರ್ಗಿಸ್ಕೊಳಕತ್ತೀನಿ ನೋಡ್ರಿ ನಾನು. ಭಾರಿ ಚಂದ ಹತ್ತದ್ರಿ. ಈ ಕಡೆ ಎಲ್ಲ ಪೂರಾನೇ ಡೀಪ್ ಫ್ರೈ ಮಾಡ್ತಾರೆ, ಬಟ್ ನಾ ಮಾಡಂಗಿಲ್ಲ, ಯಾಕಂದ್ರೆ ಸುಮ್ಮನೆ ನಮ್ಮ ಮನ್ಯಾಗ ಜಾಸ್ತಿ ಹಂಗೆ ಯಾರೂ ತಿನ್ನಂಗಿಲ್ಲ, ಅದಕ್ಕೋಸ್ಕರ ನಾನು ಹಂಗೆ ಮಾಡಂಗಿಲ್ಲ ನೋಡ್ರಿ ಫ್ರೆಂಡ್ಸ. ಬಟ್ ಟೇಸ್ಟ್ ವೈಸ್ ಅಂತೂ ಸಿಕ್ಕಾಪಟ್ಟೆ ಚಂದ ಹತ್ತದ. ಸ್ವಲ್ಪ ಪರ್ಮಲ್ ಕಮ್ಮಿ ಆಗ್ಬಿಟ್ಟು ಅದಕ್ಕೆ ನಾ ಇದ್ರಾಗ ಜಾಸ್ತಿ ಆಲೂ ಹಾಕ್ಬಿಟ್ಟಿದೆ. ಇಲ್ಲಾಂದ್ರೆ ಜಾಸ್ತಿನೇ ಏನು ನೋಡ್ರಿ ಈಗ ಪಲ್ಯನೂ ರೆಡಿ ಐತಿ.
ಮಾಡ್ತಾರೆ ಅಂದ್ರೆ ಆಲೂ ಹಾಕಂಗಿರಿ ಪರ್ಮಲ್ ಹಾಕ್ತಾರೆ ಯಾವಾಗ ಭೀ.
ಈಗ ಕೊತ್ತಂಬರಿನೂ ಕಟ್ ಮಾಡ್ಕೆಸಿಂದ ಹಾಕ್ಬಿಟ್ಟು ನೋಡ್ರಿ. ಈ ಕಡೆ ಅಂದ್ರೆ ಈಗ ಬಿಸಿ ಫುಲ್ಕೆನೂ ರೆಡಿ ಆಗ್ಬಿಟ್ಟವ. ಈಗ ನೋಡಿ ಕಲರ್ ನೋಡ್ರಿ ಇದ್ರ ಎಷ್ಟು ಚಂದ ಬಂದದ. ಆಲೂ ಪರ್ಮಲ್ ಮಾಡಿ ನೋಡ್ರಿ ನಾನೀಗ. ಕೋಣ ಕೋಣ ಆಗ್ಯಾನ ನೋಡ್ರಿ. ಈ ಕತ್ತಿ ಇದು ದೊಡ್ಡ ಕೋಣ.
अबे यार
ಏ ಕತ್ತಿ ನೋಡ್ರಿ ನೋಡ್ರಿ ಅವ್ರದಾಗ ಚಿಕ್ಕಿ.
Right right. Helicopter helicopter तुमसे ना हो
अरे पैर में नहीं अच्छा
ಒಂದೊಂದ್ಸಲ ಏನ್ರಿ ಚಾವು ಮಾಡ್ತಾವ ನೋಡ್ರಿ ಎರಡು
मैं बना ना। हाँ
ಎರಡು ಕತ್ತಿಗಳು.
और काला राडू
ಹೂವು ನೋಡ್ಗ
बैठ जा,
ಚಾವು ಮಾಡ್ಬೇಡ್ರಮ್ಮ. ನೋಡ್ರಿ ನಂದೀಗ ಅಡಿಗೆದು ಎಲ್ಲ ಐತೆ ನೋಡ್ರಿ.
ऐसे नहीं, खड़े हो पहले।
ಆಲೂ ಪರ್ಮಲ್ ಪಲ್ಯ ಮಾಡೀನಿ ಮತ್ತು ಚಪಾತಿ ಮಾಡೀನಿ.
ओ काला रालू आली लीली, अबे गिरता क्यों है तू?
ನಾನು ಹೊಂಟದ ನಿದ್ದೆ ನೋಡ್ರಿ ಫ್ರೆಂಡ್ಸ್. ಚಿಕ್ಕು ಮಿಕ್ಕು ಇಬ್ರು ಕಲ್ತ್ ಕೇಸಿಂದ ಆಟ ಆಡ್ಲಕತ್ತಾರ.
उसमें वो वाला करना है।
ಬೆಳಗ್ಗೆ ಅಂತೂ ಏನೋ ಚಾ ರಸದು ತಿಂದಿದ್ವಿ, ಯಾಕಂದ್ರೆ ಸಾಲಿ ಸುಟ್ಟಿ ಇತ್ತು, ಲೇಟಾಗಿ ಎದ್ದಿದ್ವಿ.
ट्राला ले लो ट्राला ला और का ले लो और काला लीडी ला री ला और काला नहीं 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 ऐसे नहीं है।
ಇದು ಮುಂಜಾನೆ ನೀರು ಪೀರ್ ಏನು ತುಂಬಿದಿಲ್ಲ ನೋಡ್ರಿ ನಾವು, ಲೇಟ್ ಆಯಿತು. ಮತ್ತು ಮಧ್ಯಾಹ್ನ ಊಟಕ್ಕಂದ್ರೆ ಮಜ್ಜಿಗೆ ಸಾರು ರೈಸ್ ಇತ್ತು ರೀ ಫ್ರೆಂಡ್ಸ್, ಅದೇ ಉಂಡ್ವಿ.
ट्राला ले लो ट्राला ला और का ले लो आ आ
ಬೆಂಡೆಕಾಯಿ ಮಜ್ಜಿಗೆ ಸಾರು ರೈಸು. ಮತ್ತು ಈವ್ನಿಂಗ್ ಅಂತೂ ರೀ ಬ್ರೆಡ್ ಆಮ್ಲೆಟ್ ಅದು ಎಲ್ಲ ಮಾಡ್ಕೇಸಿಂದ ಕೊಟ್ಬಿಟ್ಟಿದ.
और का मम्मी।
ऊपर आना।
ಆ
अच्छा
ನೋಡಿ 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 ಚಿಕ್ಕು ಬೀಳಂಗನಾರು ಚಿಕ್ಕು ಹಂಗ್ಯಾಕೆ ಮಾಡ್ತಿ? ಈಗ ನೋಡ್ರಿ ಅಣ್ಣ ತಮ್ಮನ ಪ್ರೀತಿ ಎಷ್ಟದ, ಅದೇ ದೊಡ್ಡೋರು ಆದ್ಮೇಲೆ ಇರಂಗಿಲ್ಲ ನೋಡ್ರಿ ಫ್ರೆಂಡ್ಸ.
डीजे डीजे बूम बूम डीजे शाबाश।
अब उतर, शाबाश उतर।
अब यहाँ पे
ಬೇಡ ಬೇಡ
नहीं नहीं मेरे भैया कर लेते हैं।
कौन बोल रहा तू बच्चा है?
हाँ और पहला
और काला रहा नाच डांस कर,
ನೋಡಿ ನೋಡಿ
उसको छू ऊपर मार, मुक्का मार
इसको और
ಚಿಕ್ಕು, ಏಯ್ ಏಯ್
मार, ए मुच्चो ले
ओ सॉरी सॉरी ओके फिर पीछे पीछे पीछे, अबे पीछे तो बस बस
ನಿಮ್ಮ ಪಪ್ಪ ಬರ್ಲಿ ಹೇಳ್ತೀನಿ. ಚಿಕ್ಕು ಬಿಡು
मार दी मुक्का। चलो वहाँ चलो वहाँ पे
ಬಿಡಮ್ಮ ಬಿಡು ಅವನಿಗೆ.
उतर, ये ले बे।
ಎಷ್ಟೊತ್ತನ ಚೌ ಚೌ ಮಾಡಿದ್ರಿ, ಈಗಂದ್ರೆ ಕ್ಯಾರಮ್ ಮಾಡ್ಲಕತ್ತಾರ ನೋಡ್ರಿ ಇಬ್ರು. ತೋ ಎಲ್ಲರ ಜೊತೆ ಸ್ವಲ್ಪ ಮಾತಾಡವ ರೀ. ನನ್ನ ಬಲ್ಲು ಎಲ್ಲ ಇದ್ದು ರೀ ಫ್ರೆಂಡ್ಸ್ ಒಂದು ಟೈಮ್ನಾಗ, ಬಟ್ ಈಗ ಪ್ರೆಸೆಂಟ್ ನನ್ನ ಬಲ್ಲಿ ಏನೂ ಇಲ್ಲ.
ಅಪ್ಪು ಏನ್ ಏನ್ ಕ್ಯಾರಂ ಬೋರ್ಡ್ ಅದಲ್ಲ, ಆಡಂಬ ಆಡಂಬ ಕಡ್ಸಂಬ.
ಅದು ಅದ ಬಿಡು. ನಾವೆಲ್ಲ ಭಾಳ ಕಷ್ಟ ದಿನಗಳು ನೋಡೀವಿ ಸಿಕ್ಕಾಪಟ್ಟೆ ರೀ.
अरे
ಹೇಳ್ಕೋಕ್ ಭಾಳ ಸಣ್ಣವ್ರು ಇದೀವಿ ರೀ ನಾನು ಸಂತೋಷ, ಬಟ್ ನಮ್ಮಷ್ಟು ಅಡ್ಜಸ್ಟ್ಮೆಂಟ್ ಅಂತಾರಲ್ಲ, ಅದು ಯಾರೂ ಮಾಡಿಲ್ಲ ಅಂತ ನನಗೆ ಅನ್ನಿಸ್ತದ
पे आना डाल ले
पकड़ पकड़ वहां से पकड़ जरा, बोला था
ರೀ. ಭಾಳಷ್ಟು ಸ್ಯಾಕ್ರಿಫೈಸಸ್ ಅಂತಾರಲ್ರಿ, ನಾವು ಭಾಳ ಮಾಡೀವ್ರಿ, ಭಾಳ ಅಂದ್ರೆ ಭಾಳ ಮಾಡೀವ್ರಿ ಇಬ್ರು ಕಲ್ತಿಗೆಸೇನ. ಅಂದ್ರೆ ಭೀ ನಾವು ನಕ್ಕೋತಿರ್ತೀವಿ ರೀ.
ओए पीछे कर पीछे कर पीछे उस साइड को पीछे कर, अब इस इस इसने साइड को पीछे कर।
ನಮ್ಮ ಅತ್ತೆಯವ್ರು ಒಂದೇ ಮಾತಾಡ್ತಾರೆ, ನಮ್ಮ ಅಂಬಿಕಾ ಹೆಂಗೆ ಗೌರಿ ಹೆಂಗೆ ಶೃಂಗಾರದಾಗ ಹಳ ಅಂತಂತಾರಲ್ಲ, ಹಂಗಿದ್ದೀನಿ ನಾ. ಈಗ ಅಳ್ಕೋತ ಕುಂತಾರ ನಿಂತ ನಂಬಲ್ಲಿ ಇಲ್ಲ ಅಂತ ಹೇಳ್ಕೋತ ಕುಂದ್ರ ನಿಂತ್ರೆ ಏನೂ ಬರಂಗಿಲ್ಲ, ಏನೂ ಫಾಯ್ದಾ ಇಲ್ಲ, ಹೌದಲ್ರಿ ಫ್ರೆಂಡ್ಸ?
ये मैं सजाऊंगा पहले।
ತೋ ನಾ ಎಲ್ಲರಿಗೆ ತಿಕ್ಕೊಂಡಿನಿ, ಎಲ್ಲರ ಸಲುವಾಗಿ ನಾನು ನಿಂತೀನಿ, ಬಟ್ ನನ್ನ ಸಲುವಾಗಿ ಯಾರೂ ನಿಂತಾರೆ, ನನಗೆ ಯಾರೂ ತಿಕ್ಕೊಂಡಿಲ್ಲ.
भाई सुनो, रुको रुको,
ಅವರಿಗೆಲ್ಲ ದೇವರೇ ಒಳ್ಳೇದು ಮಾಡಲಿ ಅಂತ ಕಿಸೇನೆ ಹೇಳಿ ಬಿಟ್ಬಿಟ್ಟಿನಿ ನಾ.
बताओ कौन सा।
ಯಾಕಂದ್ರೆ ಭಾಳಷ್ಟು ನೋವು ತಿಂದೀವಿ ರೀ ನಾವು, ಸಿಕ್ಕಾಪಟ್ಟೆ ನೋವು ತಿಂದೀವಿ ರೀ.
अबे रुक जा,
ಬರೀ ಮಂದಿ ಕಾಲಾಗಿ, ನಮ್ಮ ಪರ್ಸ್ನಲ್ ಏನೂ ಇಲ್ಲ ನೋಡ್ರಿ.
हाँ बता कौन सा। राजा।
ನಂದು ಸಂತೋಷದ ಯಾವುದೇ ಪರ್ಸ್ನಲ್ ಭೇದ ಭಾವ ಅನ್ನೋದೇ ಯಾವುದೇ ಜಗಳ ಝೂಟಿನೇ ಇಲ್ಲ ನಮ್ಮಿಬ್ಬರದು.
रानी गई तेल लेने।
ಬಟ್ ಬೇರೆಯವ್ರ ಸಲುವಾಗಿ ಭಾಳಷ್ಟು ಸಲ ನಮ್ಮ ಮನ್ಯಾಗ ಪ್ರಾಬ್ಲಮ್ಸ್ ಆಗ್ಯಾವ ರೀ.
अबे रानी को नहीं ले रहा।
ಸಣ್ಣ ಪುಟ್ಟ ಅಲ್ಲಿ ಜಗ್ಗಿ ದೊಡ್ಡ ದೊಡ್ಡನೇ ಪ್ರಾಬ್ಲಮ್ಗಳು ಆಗಿ ಹೋಗ್ಯಾವ ರೀ ನಮ್ಮ ಲೈಫ್ನಾಗ. ಬರೋಂಥ ದಿನಗಳ್ದಾಗ ಎಲ್ಲ ಚಂದ ಆತದ ನನಗೆ ಅನಿಸ್ತದ.
वे नहीं
ಅಟ್ಲೀಸ್ಟ್ ನಮ್ಮ ಕೈಲಿ ಅಲ್ಲಿಂದ ನಾಳೆ ನಮ್ಮ ಮಕ್ಳ ಕಾಲು ಗುಣ ನಿಂತ್ರೆ ಚಂದ ಆಗಂಗದ ರೀ ಎಲ್ಲ ನಮ್ಮ ಲೈಫ್ನಾಗ, ಹೌದಲ್ರಿ?
क्या कर रहा है यार?
ಸಾವಕಾಶ ಗಪ್ಪಾಗ ಆಡ್ರಿ,
अबे इन
आजा रुक,
ಆಡಂಗಿದ್ದಾರೆ ಇಲ್ಲ ಚಾವ್ ಮಾಡಬೇಡ ಒಟ್ಟ.
इधर आ, मैं घुमाऊंगा। ये लाइन वाला लेगा या बिना लाइन वाला लेगा?
क्या यार,
इधर आ, यहाँ पे इसमें एक लाइन है, ये वाला लेगा या ये वाला?
मैं ये लूंगा, ये लूंगा।
लाइन वाला।
अच्छा सबसे पहले लड़ना किसी की है? इसकी है।
अबे वो लगा है मेरी।
ಆರಾಮ್ಸೆ.
पहले ऐसे मारूंगा। यस, अब देख, अबे ऐसे मार, मैंने पहले ही बोला था ऐसे मारूंगा मैं, मैं बोला नहीं था मैंने।
थोड़ा क्या ऐसे ही
ಹ್ಞೂ ಬೋಲ ಥಾ.
देख
जाने दुनिया ते सारी रावा रष्ट बावड़ी,
ऐसा कौन कैरम खेलता है बेटा?
हम खेलते हैं मम्मा,
हम तो रात का शिकार घूमे राजा, सारे दुनिया ते सारे राला रष्ट बावड़ी।
ये पहले खोल। ओ पापा पापा, वो इधर आना, वो इधर आ,
शूज कर दिया।
ಮನಿಗೆ ಬಂದ್ರೆ ಭೀ ನೋಡ್ರಿ ಫೋನ್ನಾಗೆ ಇರ್ತಾನೆ ನೋಡ್ರಿ.
वे ओए शॉट नहीं मारा एक
एक सेकंड, ये आना लग रहा
ಫ್ರೆಂಡ್ಸ್, ಈಗ ನಾವು ಊಟ ಮಾಡಕತ್ತೀವಿ ನೋಡ್ರಿ.
नहीं मैं तो तू
ಬರ್ರಿ ಊಟ ಮಾಡಾಮಿ. ಊಟದಾಗ ನೋಡ್ರಿ ನಾನು ಏನು ಮಾಡೀನಿ ಅಂದ್ರೆ ಆಲೂ ಪರ್ಮಲ್ ಪಲ್ಯ ಮಾಡೀನಿ, ಮತ್ತಂದ್ರೆ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಮಜ್ಜಿಗೆ ಸಾರು ಅದ ರೀ ಸ್ವಲ್ಪ, ಮತ್ತಂದ್ರೆ ರೈಸ್ ಅದ ನೋಡ್ರಿ ಫ್ರೆಂಡ್ಸ್.
सॉरी
वो मेरी आईडी ऊपर वाली ये मैंने दिया जंप करके।
ತೊ ಬರ್ರಿ ಈಗ ಊಟ ಮಾಡಾಮಿ. ಈಗ ಇವ್ರು ನೋಡ್ರಿ, ಈಗ ಇವ್ರದ್ದು ಬರೀ ಪಂಚಾಯ್ತಿನೇ ಪಂಚಾಯ್ತಿ, ಇವರೇ ಬರೀ ಹೆಗರ್ಕೋತೆ ಇರ್ತಾನ. ಗಟ್ಟಿ ತಲೆ ಖರಾಬ್ ಮಾಡ್ತಾರೆ ಒಂದೊಂದ್ಸಲ, ಸಿಕ್ಕಾಪಟ್ಟೆ ತಲೆ ಖರಾಬ್ ಮಾಡ್ತಾರೆ ನೋಡ್ರಾಗ.
पापा। अरे हाँ, उस दिन आपने कहा था जब मैं ऑफिस आऊंगा तब मांगना मेरे।
ಫಸ್ಟ್ ಆಫ್ ಆಲ್ ಅಂತೂ ನೋಡ್ರಿ, ನೇಮ್ಲವ್ರಿಗೆ ನಾನು ಕೆಲವೊಂದು ಮಾತು ಹೇಳ್ಬೇಕಂತಂದಿದ್ದೆ. ಬಟ್ ಸಂತೋಷ ಅಂದರು ಬ್ಯಾಡ ಅಂಬಿಕ, ಅದೆಲ್ಲ ಎದಕ್ಕೆ ಸುಮ್ಮನೆ ಎದಕ್ಕೆ ಅಂತಂದಿರು. ತೋ ಯಾಕೋ ನನ್ನ ಮನ್ಸಿಗೆ ಕೇಳಲಿಲ್ಲ, ಯಾಕೋ ಹೇಳೇ ಬಿಡಂಬ ಅಂತ ಕೇಸಿಂದ ಅದಕ್ಕೆ ಹೇಳಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಏನಂದ್ರೆ ನೋಡ್ರಿ, ನೀವೆಲ್ಲರೂ ಕೇಳತ್ತೀರಿ, ಭಾಳ ಚೆನ್ನಾಗಿ ಕೇಳತ್ತೀರಿ. ನಂದು ಗೋಲ್ಡ್ ಕಲೆಕ್ಷನ್ ಬಗ್ಗೆ ಕೇಳಕತ್ತೀರಿ, ಅಕ್ಕ ನಿಮ್ಮ ಗೋಲ್ಡ್ ಕಲೆಕ್ಷನ್ ತೋರಿಸ್ರಿ ತೋರಿಸ್ರಿ ಅಂತ ಕೇಸಿನ. ತೋ ನಾನು ನಿಮ್ಗೀಗ ಫಸ್ಟಿಗೆ ಹೇಳ್ಬಿಡ್ಲತ್ತೀನಿ ರೀ, ಈಗ ನನ್ನ ಬಲ್ಲಿ ಏನೇನು ಅದ ಏನೇನಿಲ್ಲ, ನನ್ನ ಬಲ್ಲಿ ಏನೇನು ಇತ್ತು ಏನೇನು ಆಯಿತು, ನಾ ಯಾರಿಗೆ ಕೊಟ್ಟ, ಎಲ್ಲಿ ಹೋಗಿ ಇಟ್ಟ, ಏನು ಮಾಡ್ದೆ, ಎಷ್ಟು ಮಾರ್ದೆವು, ಎಷ್ಟು ಇಟ್ಟೆವು ಅಂತ ಕೇಸಿನ. ಸೊ ಎಲ್ಲಕ್ಕಿಂತ ಫಸ್ಟ್ ಹೇಳ್ಬೇಕಂದ್ರೆ ನೋಡಿರಿ ಫ್ರೆಂಡ್ಸ, ನನ್ನ ಹತ್ರ ನನ್ನ ಬಳಿ ಗೋಲ್ಡ್ ಕಲೆಕ್ಷನ್ದಾಗ ಹೇಳ್ಬೇಕಂದ್ರೆ ನನ್ನ ಬಳಿ ಎಲ್ಲಕ್ಕಿಂತ ಫಸ್ಟ್ ನೋಡ್ರಿ ನನಗೆ ಸಂತೋಷ ಒಂದು ಪೆಂಡೆಂಟ್ ಕೊಡ್ಸಿದ್ದಾರೆ ರೀ ಫ್ರೆಂಡ್ಸ. ಸಣ್ಣದೊಂದು ಪೆಂಡೆಂಟ್ ಇತ್ತು, ಭಾಳ ಚಂದ ಅಂದ್ರೆ ಭಾಳ ಚಂದ ಇತ್ತು, ಅದು ಕೊಡ್ಸಿದ್ರು. ಯಾಕಂದ್ರೆ ಅಷ್ಟು ನಂಬರ್ ಬಜೆಟ್ ಇದ್ದಿದ್ದಿಲ್ಲ ಅಲ್ರಿ, ಸೊ ಅದಕ್ಕೋಸ್ಕರ. ತೋ ತಾಳಿ ಅಂತೂ ಇದ್ದೇ ಇರ್ತದೆ ಬಿಡ್ರಿ ಆಬ್ವಿಯಸ್ಲಿ. ತಾಳಿ ಇದು ಗುಂಡು ಮತ್ತಂದ್ರೆ ಪದಕ ಕೊಡ್ಸಿದ್ರು, ಆಮ್ಯಾಗ ನಂಗೆ ಪೆಂಡೆಂಟ್ ಕೊಡ್ಸಿದ. ಅದಾಗ ಒಂದು ಸ್ವಲ್ಪ ದಿನ ಆಗೋಣ ಆಮ್ಯಾಗ ನಾವು ಊರಿಗೆ ಹೋಗಿದ್ವಿ. ಅವಾಗ ನಮ್ಮ ಅತ್ತೆ ನಮ್ಮ ಮಾಮ ನನಗೆ ಜುಮ್ಕಿ ಕೊಡ್ಸಿದ್ದಾರೆ ರೀ ಅವರು. ಫಸ್ಟ್ ಫಸ್ಟ್ ಊರಿಗೆ ಬಂದು ಹೋಗಿದ್ದಲ್ಲ ನಾನು, ಅವಾಗ ನಮ್ಮ ಅತ್ತೆ ನಮ್ಮ ಮಾಮ ಅವಾಗೂ ರೊಕ್ಕದ ಭಾಳ ಶಾರ್ಟೇಜ್ ಇತ್ತು ರೀ, ಭಾಳ ಪ್ರಾಬ್ಲಮ್ ಇತ್ತು. ನಮ್ಮ ಅತ್ತೆಯವ್ರದ್ದು ಮ್ಯಾಗಿನ ಟಾಪ್ಸ್ ಇತ್ತು, ತೆಳಗಿಂದು ಇರ್ತಾವಲ್ಲ ರೀ ಹಿಂಗೆ ಜೊತಾಡ್ತಾವಲ್ಲ ರೀ ಜುಮ್ಕಿ, ಅವು ಕೊಡ್ಸಿದ್ರು ನಮ್ಮ ಅತ್ತೆಯವ್ರು ನನಗೆ. ಅದು ಇದು ಎರಡು ಮಿಕ್ಸ್ ಮಾಡಿ ಹಾಯ್ಕೋವಾ ನೀ ಅಂತ ಗೆಸೇನ. ಅದಕ್ಕೆ ಈ ವಿಡಿಯೋ ನನಗೆ ಮಾಡೋಕೆ ಅನ್ಸ್ಲಕತ್ತದ, ಯಾಕಂದ್ರೆ ಭಾಳ ಇಮೋಷ್ನಲ್ ಸಿಚುವೇಶನ್ಗಳು ಅವ ರೀ ಎಲ್ಲ. ಸೊ ಅದು ಆಗೋಣ ಆಮ್ಯಾಗ ಸಂತೋಷ್ ಅವರು ಲೋನ್ ತೊಗೊಂಡಿದ್ದಾರೆ. ಲೋನ್ ತೊಗೊಂಡು ನನಗೆ ಸಂತೋಷ್ ಏನು ಕೊಡ್ಸೇನಂದ್ರೆ ತಾಳಿ ಚೈನ್ ಮಾಡಿಸಿದ್ರು ನಂಗೆ ಸಂತೋಷ. ಎರಡೂವರೆ ತೊಲಿದು ತಾಳಿ ಚೈನ್ ಮಾಡಿಸಿದ್ರು. ಮತ್ತಂದ್ರೆ ನನಗೆ ಟಾಪ್ಸ್ ಕೊಡಿಸಿದ್ರು, ಕಿವಿಗಿನ ಕೊಡಿಸಿದ್ರು, ಮತ್ತಂದ್ರೆ ನನಗೆ ಸಂತೋಷ ಉಂಗುರನು ಕೊಡಿಸಿದ್ರಿ. ಅದರ ಲೋನ್ ಅಂತೂ ನಡ್ಲಿತ್ತೀರಿ, ಅದು ತೀರ್ಸ್ಕೊತೆ ಕುಂತೀವಿ. ಸೊ ಅದು ಆಗೋಣ ಲೈಫ್ನಾಗ ಭಾಳಷ್ಟು ಅಪ್ಸ್ ಆ್ಯಂಡ್ ಡೌನ್ಗಳು ಐತೆ, ಎಲ್ಲ ಐತೆ. ಯಾಕಂದ್ರೆ ಲೋನ್ ಎಲ್ಲ ಇದು ಮಾಡ್ಬೇಕಲ್ರಿ ನಾವು. ಹೇಳಿ ಬ್ಯಾಡ, ಭಾಳ ಒಂಥರ ಎಮೋಷ್ನಲ್ನು ಅಲ್ಲತ್ತದ್ರಿ. ನೀವು ಕೇಳ್ತೀರಕ್ಕ ನಿಮ್ಮಲ್ಲಿ ಎಷ್ಟು ಗೋಲ್ಡ್ ಇದೆ ಏನು ಏನು ಸುದ್ದಿ ಅಂತ ಗೆಸೇನ್ರ. ಸೊ ನನ್ನ ಬಲ್ಲಿ ನೋಡ್ರಿ ಒಂದು ಜುಮ್ಕಿ ಇತ್ತು, ಒಂದು ಟಾಪ್ಸ, ಮತ್ತಂದ್ರೆ ಇನ್ನೂ ಒಂದು ಜೋಡಿ ಕೆಮೆಗಿಂತು, ಪ್ಲಸ್ ಇವು ಕೆಮೆಗಿನು ನಾಲ್ಕು ಜೋಡಿ ಕೆಮೆಗಿನು, ಮತ್ತಂದ್ರೆ ನನ್ನ ಬಳಿ ಎರಡೂವರೆ ತೊಲಿದು ತಾಳಿ ಸೆಟ್ಟ, ಮತ್ತಂದ್ರೆ ಇದೊಂದು ತಾಳಿ ಅದ ನಂಬಲ್ಲಿ, ಒಂದು ಪೆಂಡೇನ, ಮತ್ತಂದ್ರೆ ಒಂದು ಲಾಕೆಟ್ ಅದ ರೀ ಫ್ರೆಂಡ್ಸ್ ನನ್ನ ಬಳಿ. ಈಗ ಇಷ್ಟೂರ್ದಾಗ ಈಗ ನಾನು ನಿಮಗೆ ಹೇಳ್ಬೇಕಂತಂದ್ರೆ ಈಗ ನಂಬಲ್ಲಿ ಪ್ರೆಸೆಂಟ್ ಏನದ ಅಂದ್ರೆ ನನ್ನ ಬಳಿ ಈಗ ಒಂದು ತಾಳಿ ಅದ ನೋಡ್ರಿ ಫ್ರೆಂಡ್ಸ್ ಪ್ರೆಸೆಂಟ, ಮತ್ತಂದ್ರೆ ಒಂದು ತೊಲಿ ಲಾಕೆಟ್ ಅದ, ಮತ್ತಂದ್ರೆ ಬಿಟ್ಟರೆ ಇವು ಕಿವಿಗಿನೂ ಅವ ರೀ ನನ್ನ ಬಳಿ. ಬಿಟ್ಟರೆ ನನ್ನ ಬಳಿಗೆ ಏನೂ ಇಲ್ಲ. ಅವೇನು ಸಂತೋಷ ನಂಗೆ ಎಷ್ಟೆಲ್ಲ ಮಾಡ್ಸಿದಾರೆ ನೋಡ್ರಿ ಅವೆಲ್ಲ ಜುಮ್ಕಿ ಮತ್ತು ಟಾಪ್ಸನ್ನ ಹೇಳ್ತಿಲ್ಲ. ಕಿವಿಗಿನ ಲಿಟ್ರಲಿ ರೀ ನಾನು ಹಾಯ್ಕೊಂಡು ಎಲ್ಲಿನೂ ಹೋಗಿಲ್ಲ, ಬರೀ ಗೋಲ್ಡ್ ಶಾಪ್ನಿಂದ ತಂದಿದ್ವಿ, ಹಿಂಗೆ ಹಾಯ್ಕೊಂಡು ನೋಡಿದ ಹಾಗೆ ಬಾಕ್ಸ್ನಾಗೆ ಇದ್ದು. ತಾಳಿನೂ ಒಂದೇ ಎರಡೇ ಸಲ ಅಷ್ಟೇ ಹಾಯ್ಕೊಂಡು, ಒಂದು ಸಲ ಊರಿಗೆ ಹೋದಾಗ ಹಾಯ್ಕೊಂಡಿದ್ದ, ಒಂದು ಸಲ ಹೈದ್ರಾಬಾದ್ಗೆ ಹೋದಾಗ ಹಾಯ್ಕೊಂಡು ಹೋಗಿದ್ದು, ಎರಡೇ ಸಲ ತಾಳಿನೂ ಹಾಯ್ಕೊಂಡಿದ್ರೇನ. ಸಿಚುವೇಶನ್ ಎಲ್ಲ ಭಾಳ ಖರಾಬ್ ಇತ್ತಲ್ರಿ, ಅದಕ್ಕೋಸ್ಕರ ಮೊದಲೆಲ್ಲ ಚಂದ ಇತ್ತು. ಆಮ್ಯಾಗ ಆಮ್ಯಾಗ ಸ್ವಲ್ಪ ಫೈನಾನ್ಷಿಯಲ್ ಇಶ್ಯೂ ಆಗಿತ್ತು. ಅದಕ್ಕಿಂತ ಮೊದಲು ಹೇಳ್ಬೇಕಂತಂದ್ರೆ ನೋಡ್ರಿ, ನಂಗೆ ಖರೆ ಹೇಳ್ಬೇಕಂದ್ರೆ ಹೇಳಕ್ಕೂ ವಲ್ಲ ಅನ್ಸ್ಲತ್ತದ, ಅಷ್ಟು ವಲ್ಲ ಅನ್ಸ್ಲತ್ತದ. ಸಂತೋಷ್ ಅವ್ರ ಫ್ರೆಂಡಿಂದು ತಂಗಿದೇನೋ ಅವ್ರ ಅಕ್ಕಂದೇನೋ ಫಂಕ್ಷನ್ ಇತ್ತು, ಅವರು ಅರ್ಜೆಂಟಾಗಿ ಸಂತೋಷ ರೊಕ್ಕ ಕೇಳಿದರು ಅವರು ಒಂದು ಲಕ್ಷ ರೂಪಾಯಿ. ರಾತ್ರಿ ಫೋನ್ ಮಾಡಿದ್ರು, ಬೆಳಗ್ಗೆ ಬೇಕಂದಿದ್ರು. ತೋ ಸಂತೋಷ್ ಒಂದು ಬೆಸ್ಟ್ ಫ್ರೆಂಡ್ ಇದ್ದಿರೋರು. ತೋ ಏನು ಮಾಡಮ್, ನಂಬಲ್ಲಂತೂ ಅಷ್ಟು ರೊಕ್ಕ ಇದ್ದಿದ್ದಿಲ್ಲ, ಏನಿದ್ದಿಲ್ಲ, ತೋ ಏನು ಮಾಡ್ಬೇಕಂತನೂ ಅರ್ಥ ಆಗಲಿಲ್ಲ. ಅದಕ್ಕೆ ಸಂತೋಷ ಅಂದ್ರೆ ಹ್ಯಾಂಗೆ ಮಾಡಾಮಿ ಅಂತ ಹೇಳಿ ಅದೇ ಯಾಕಲ್ತೋ ಇರ್ಲಾಕ ಮುತ್ತುಡ್ದಾಗ ನಾನು ತಾಳಿ ಇಟ್ಟು ಬರಾಮಿ, ಅವ್ರಿಗೆ ರೊಕ್ಕ ಕೊಡಾಮಿ, ಆಮ್ಯಾಗ ಬಿಡಿಸ್ಕೊಂಬರಾಮಿ ಅಂತ ತಿಳ್ಕೊಂಡ್ವಿ.
ಹೋಗ್ಕೆಸನ ಮುತ್ತೂಟ್ದಾಗ ಇಟ್ಟು ಬಂದು ಬೆಳಕಿನ ಇಬ್ಬರು ಹೋಗ್ಕೆಸನ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಕೊಟ್ಟೆ. ಬಟ್ ಅವ್ರು ನಮಗೆ ರಿಟರ್ನ್ದಾಗ ರೊಕ್ಕ ಕೊಡ್ಬೇಕಂದ್ರೆ ಐದು ಐದು ನೂರು ರೂಪಾಯಿ ಮಾಡಿ ಹಜಾರ್ ಹಜಾರ್ ರೂಪಾಯಿ ಮಾಡಿ ಕೊಟ್ಟಾರ ರೀ. ಅದಕ್ಕೆ ಒಂದು ಮನ್ಸು ಮುರಿದವ ವಲ್ಲವ ನಂಗೆಲ್ಲ ಹೇಳೋಕ್ಕಾಗಲ್ಲ, ಸುಮ್ಮನೆ ನಂಗೆ ಬ್ಯಾಡ, ನಂಗೆ ತರಬೇಡ ಇದ್ರಾಗೆಲ್ಲ ಅಂತಂದ್ಬಿಟ್ಟು. ತಾಳಿ ಒಯ್ದ್ರೆ ಇಟ್ಟು ಬಂದಿದ್ವಿ ನಾವು. ಆಮ್ಯಾಗ ನಮ್ಮೂರು ಅನ್ನೋದು ಆಕ್ಸಿಡೆಂಟ್ ಆಗಿತ್ತು, ಅದು ಪ್ರಾಬ್ಲಮ್ ಆಗಿತ್ತು. ಅದು ಆಗೋಣ ಉಳ್ಕಿದ್ದೇನೇನು ಜ್ಯುವೆಲ್ಲರಿಗಳು ಇದ್ವು ಅಲ್ರಿ ಫ್ರೆಂಡ್ಸ, ಅವೆಲ್ಲ ಇಡೋದು ಬಂತು ರೀ, ಅವು ಭೀ ಇಟ್ಬಿಟ್ಟೆವು. ಆಮ್ಯಾಗ ಲಾಕ್ಡೌನ್ ಬಂತು ರೀ. ಲಾಕ್ಡೌನ್ದಾಗ ಸಂತೋಷನ ಜಾಬ್ ಹೋಯ್ತು, ಎಲ್ಲ ಹೋಯ್ತು. ಆಕ್ಸಿಡೆಂಟ್ ಆದಾಗ ಅವಾಗೂ ಎಲ್ಲ ಇದು ಆಗಿತ್ತು. ಹಂಗಂತ ಕೇಸಿಂದ್ರ ಎಲ್ಲ ಟೈಮ್ನು ರೊಕ್ಕ ಕಟ್ಟಕ್ಕೆ ಆಗಲಿಲ್ಲ, ಏನೂ ಆಗಲಿಲ್ಲ. ಬಕ್ಕಳಷ್ಟು ಇಶ್ಯೂ ಅಂತಾರಲ್ರಿ, ಬಕ್ಕು ಪ್ರಾಬ್ಲಮ್ ಇಶ್ಯೂ ಭಾಳಷ್ಟು ಆಗಿ ಹೋಯ್ತು ರೀ ಲೈಫ್ನಾಗ. ಭಾಳಷ್ಟು ಅಪ್ಸ್ ಆ್ಯಂಡ್ ಡೌನ್, ಜಗಳ ಜುಟಿ ಎಲ್ಲ ಎಲ್ಲ ಆಗಿ ಸತ್ಯಾನಾಶ ಆಗಿ ಅಂತಾರಲ್ರಿ. ಈಗ ಫೈನಲಿ ನನ್ನ ಬಳಿ ಅವು ಸಾಮಾನುಗಳು ಇಲ್ಲ ರೀ, ಎಲ್ಲ ಹೋಗ್ಬಿಟ್ಟಾವ. ಸಂತೋಷವಾಗಿ ಅಂತಾರೆ, ಅಂಬಿಕಾ ಹೋಗಿದ್ದು ಹೋಗಲ್ಲಕ್ಕ ನಾನು ನಂಗೆ ಮತ್ತೇನು ಹೊಸದು ಮಾಡಿಸ್ಕೊಡ್ತೀನಿ ಅಂತ ಕೇಸಿನ. ನೋಡಿರಿ, ಬಂಗಾರ ಅಂತ ನನ್ನ ಗಂಡ ನನ್ನ ಮಕ್ಕಳು ಹರ ರೀ ಫ್ರೆಂಡ್ಸ. ಇದಕ್ಕಿಂತ ದೊಡ್ಡ ಬಂಗಾರ ನನಗೇನ ಏನು ಬೇಕು ರೀ, ಹೌದಿಲ್ಲ? ಹಾಂ ಅನ್ನಿಸ್ತದ ರೀ. ಭಾಳ ಜನ ನನಗೂ ಅಂತಾರೆ, ಹೊರಗಿನವ್ರಕ್ಕಿಂತ ಜಾಸ್ತಿ ಮನೆಯವ್ರು ಅನ್ನೋರು ಇರ್ತಾರಲ್ರಿ, ಏ ಈಕೇನು ಈಕಿನ ಬಳಿ ಏನೂ ಇಲ್ಲಲ್ಲ, ಬರೀ ಒಂದು ತಾಳಿ ಹಾಕ್ಕೊಂಡು ತಿರ್ಗಾಡ್ತಾಳಲ್ಲ ಅಂತ ಕೇಸಿನ. ನಾನು ನನ್ನ ಗಂಡನ ಬಜೆಟ ಅವ್ನ ಸಿಚುವೇಶನ್ ಎಲ್ಲ ನೋಡಿ ಕೇಸಿನ ತಿರ್ಗಾಡ್ಬೇಕಾಗ್ತದೆ, ಹೌದಲ್ರಿ? ನಮ್ಮೂರನೋರಿ, ಇವ್ರ ಫ್ಯಾಮ್ಲಿ ಕಡೆನವ್ರು ಭೀ ಅದ ರೀ, ನಮ್ಮ ಫ್ಯಾಮ್ಲಿ ಕಡೆನೂ ಅದ ರೀ. ಎಲ್ಲರೂ ಭಾಳ ಜನ ನಾ ಡೈರೆಕ್ಟಾಗಿ ಮಾತಾಡ್ತೀನಿ ಯಾವಾಗ ಭೀ. ನಾ ಹಿಂದಿಂದಂತೂ ಮಾತಾಡಿ ನಿಮ್ಗೆ ಗೊತ್ತೇ ಅದ. ಏನಿರ್ಲದ ಎಟ್ಟು ಧಿಮಾಕ್ಲೆ ಇರ್ತಾಳೆ, ಎಟ್ಟು ಧಿಮಾಕ್ಲೆ ಮಾತಾಡ್ತಾಳೆ, ಎಟ್ಟು ಆ್ಯಟಿಟ್ಯೂಡ್ ಅದ ಅಂತ. ಹಾಂ, ನನ್ನ ಬಲ್ ಅದ ಆ್ಯಟಿಟ್ಯೂಡ್. ಯಾಕಂದ್ರೆ ನನ್ನ ಗಂಡ ನಂಗೆ ಹಂಗೆ ಇಟ್ಕೊಂಡಾನ, ನನ್ನ ಮಕ್ಳು ಹಂಗಾರ ಒಳ್ಳೆ ಎಜುಕೇಷನ್ ಕೊಡ್ಲಕತ್ತಾರ ಅವರಿಗೆ. ನಮ್ಗೆ ಊಟ ತಿಂಡಿ ಬಟ್ಟೆ ಬರೀ ಒಂದು ಒಳ್ಳೆ ಜಾಗದಾಗ ಇಟ್ಟಾರ, ಸೇಫ್ ಆಗಿದ್ದೀವಿ. ಇನ್ನು ಒಂದು ಹುಡುಗಿಗೆ ಏನು ಬೇಕು ರೀ ಹೇಳಿ ನೋಡಮ್ರಿ. ನನ್ನ ಗಂಡ ಒಕೇಶ್ನಲಿ ಕುಡಿತಾನೆ, ನಾ ಕುಡಿತಾನೆ ಹೇಳ್ತೀನಿ, ದಿನ ದಿನ ಕುಡಿಯಲ್ಲ. ಎಲ್ಲ ಸಿಚುವೇಶನ್ ಅಂತೂ ಒಂದೇ ಇರಲ್ಲ. ಅಟ್ಲೀಸ್ಟ್ ಅವ್ನು ನಂಗೆ ಲೋನ್ ತೆಗೆದ್ರೆ ಬಂಗಾರ ಕೊಡ್ಸಿದ, ಹೌದಲ್ಲ? ಹೈಕೊಂಡು ಮೆರೆದಾಡೀನಿ ಬಿ ರೀ ನಾ ಒಂದು ಟೈಮ್ನಾಗ, ಎಲ್ಲರಿಗೂ ಗೊತ್ತಿದ್ದಿದ್ದು ಭೀ ಅದ. ಈಗ ನಮ್ಮ ಸಿಚುವೇಶನ್ ಖರಾಬ್ ಅದ, ತೋ ಈಗ ನಮ್ಮಲ್ಲಿ ಏನೂ ಇಲ್ಲ, ತೋ ಅದಕ್ಕೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಮನುಷ್ಯ ಇದ್ದಾಗ ಒಂದು, ಇರ್ಲಾರ್ದಾಗ ಒಂದು ಮಾಡಕ್ಕೆ ಹೋಗ್ಬಾರ್ದು, ಹೌದಲ್ರಿ? ತೋ ಹೇಳ್ಕೋಕೆ ಭಾಳಷ್ಟು ಅದ ರೀ. ನಾ ಹೇಳ್ಕೋಕೆ ನಿಂತಲ್ರಿ. ಕೆಲವೊಂದು ಸಂಬಂಧಗಳು ಇರ್ತವೆ ನೋಡ್ರಿ, ಅದಕ್ಕೆ ವ್ಯಾಲ್ಯೂನೇ ಉಳಿಯಂಗಿಲ್ಲ ರೀ ಫ್ರೆಂಡ್ಸ್ ನಾ ಹೇಳಕ್ಕೆ ನಿಂತಂದ್ರೆ. ತೋ ಅದಕ್ಕೋಸ್ಕರ ನಾ ಇವ್ರಿಗೋಸ್ಕರ ಇಟ್ಟೀನಿ, ಅವ್ರಿಗೋಸ್ಕರ ಹೆಸರು ಕೊಟ್ಟು ಹೇಳಿದ್ರೆ ಮಾಡಿದ್ದಕ್ಕೂ ಸಾರ್ಥಕ ಆಗಲ್ಲ, ಹೌದಲ್ರಿ? ಎಲ್ಲ ಹೊಡೆದಾಗ ಹುಣ್ಚಿಕಾಯಿ ತೊಳ್ದಂಗೆ ಆಗೋಗ್ತದ. ತೋ ಇದು ಮಾತು ಈಗ ಮತ್ತೆ ಸಂತೋಷ ಗೊತ್ತ ನಂಗೆ ಗೊತ್ತ, ಮತ್ತೆ ನಮ್ಮಿಬ್ಬರದು ಮಾತುಕತೆ ಭಾಳ ಹೈ ಲೆವೆಲಿಗೆ ಹೋಗ್ಬಿಡ್ತದಂತ ಕೇಸಿನ.
ಬ್ಯಾಡ ಅಂದ್ರು ನಾ ಯಾಕೆ ಮಾಡಕತ್ತೀನಿ ಅಂದ್ರೆ ಭಾಳ ಒಂಥರ ಯಾಕೋ ಮನ್ಸಿಗೆ ಈ ಕಡೆ ಒಂದು ಕಡೆ ನೋವು ಆದಂಗೆ. ಹೌದಲ್ಲಪ್ಪ, ಎಲ್ಲರ ಸಲುವಾಗಿ ನಾವು ಇಟ್ಟೆಲ್ಲ ಸ್ಯಾಕ್ರಿಫೈಸ್ ಮಾಡ್ದೆವು, ಬಂಗಾರ ಬೆಳ್ಳಿನೂ ಇಟ್ಟೆವು, ಎಲ್ಲ ಮಾಡ್ದೆವು, ಟೈಮ್ ವೇಸ್ಟ್ ಮಾಡ್ದೆವು, ರೊಕ್ಕ ಇನ್ವೆಸ್ಟ್ ಮಾಡ್ದೆವು, ಇಷ್ಟೆಲ್ಲ ನಂಬಲ್ಲಿ ಇಟ್ಕೊಂಡಿದ್ದು ನಮ್ಮ ಮಕ್ಕಳಿಗೆ ಆತಿತ್ತಲ್ಲ ಅಂತ ಕೇಸಿಂದ, ಒಂದು ಮನುಷ್ಯ ಆಗಿರ್ತಿದ್ವಲ್ಲ ಅಂತ ಕೇಸಿನ. ಬಟ್ ಇರಲಿ, ಎಲ್ಲ ಸಿಚುವೇಶನ್ ಒಂದೇ ಇರಂಗಿಲ್ಲ ರೀ ಫ್ರೆಂಡ್ಸ್. ಸೊ ಇಷ್ಟೇ ನೋಡಿರಿ ಫ್ರೆಂಡ್ಸ್, ನಂಬಲ್ಲಿ ಅವೆಲ್ಲ ಇತ್ತು. ತಾಳಿ ಸೆಟ್ಟ, ಜುಮ್ಕಿ, ಕಿವಿಗಿಂದ ಎಲ್ಲ ಮುತ್ತುಡ್ದಾಗ ಇಟ್ಟಿದ್ವಿ, ಉಂಗುರದು ಎಲ್ಲ ಹೋಯ್ತು ರೀ. ಅವೆಲ್ಲ ರೊಕ್ಕ ಕಟ್ಟೋದಾಗಲಿಲ್ಲ, ಎಲ್ಲ ಭಾಳ ಇದಾಗ ನಾವೆಲ್ಲ ಹೋಗ್ಯದ್ರಿ. ಈಗ ವಾಪಸ್ನು ಬರಪ್ಲೇ ಇಲ್ಲ. ಮತ್ತು ಈಗ ವಾಪಸ್ ಬರ್ಲಾರ ಮತ್ತು ಏನು ಅಳ್ಕೋತ ಕೂತಾರ, ನಾ ಕರ್ಕೋತ ಕೂತಾರ, ನಾ ಜಗಳ ಆಡಿದ್ರೆ ಏನೂ ಬರಂಗಿಲ್ಲ, ಹೌದಲ್ಲ? ಬಟ್ ಇಷ್ಟು ಇದ್ರನಿಂದ ನಾನು ನಿಮ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೇನೆ, ಯಾರ ಸಲುವಾಗೂ ನೀವು ಹೆಲ್ಪ್ ಮಾಡೋಕೆ ಹೋಗ್ಬೇಡ್ರಿ ಇನ್ನು ಮುಂದೆ ಫ್ಯೂಚರ್ದಾಗ. ನಾನಂತೂ ಮಾಡೋದೇ ಬಿಟ್ಟು ಬಿಡ್ತೀನಿ ರೀ. ಬಟ್ ನಿಮ್ಗೆ ಹೇಳಕತ್ತೀನಿ, ನಾ ಯಾರ ದೋಸ್ತರಿಗೆ ಮಾಡಬೇಡ್ರಿ, ಯಾ ಗೆಳತಿಯರಿಗೆ ಮಾಡಬೇಡ್ರಿ, ಯಾರಿಗೂ ಆತ್ಮೀಯರಿಗೂ ನಮ್ಮ ಮನೆಯವ್ರಿಗೂ ಮಾಡೋಕೆ ಹೋಗ್ಬೇಡ್ರಿ. ಎಲ್ಲ ನಿಮ್ಮದೇ ತಿಂದು ನಿಮ್ಮದು ನಿಮ್ಮ ಕುಂಡಾಗೆ ಊಟ ಹೊಡೆದು ಹೋಗ್ಬಿಡ್ತಾರೆ, ಅಂಥ ಜನ ಅದಾರ ಇವತ್ತು ನಾಳೆ. ಈ ನಮ್ಮಲ್ಲಿ ಏನೂ ಇಲ್ಲ ನೋಡ್ರಿ. ಕರೆಕ್ಟ್ ಕರೆ ಹೇಳ್ಬೇಕಂದ್ರೆ ಇದೊಂದು ತಾಳಿ ಬಿಟ್ಟು ನನ್ನ ಬಳಿ ಒಂದು ಲಾಕೆಟ್ ಬಿಟ್ರೆ, ನನ್ನ ಕಿವಿಗಿನ ಬಿಟ್ರೆ ನನ್ನ ಬಳಿ ಏನೂ ಇಲ್ಲ ರೀ ಫ್ರೆಂಡ್ಸ್. ಲಿಟ್ರಲಿ ಹೇಳ್ಬೇಕಂತಂದ್ರೆ ನೀವೆಲ್ಲರೂ ಹೇಳ್ತಿದ್ರಿ ಭಾಳ ಜನ ಕಮೆಂಟ್ನಾಗ, ಅಕ್ಕ ನಿಮ್ಮ ಗೋಲ್ಡ್ jewellery ಬಗ್ಗೆ ಕಲೆಕ್ಷನ್ ತೋರ್ಸಿ. ನನ್ನ ಬಳಿ ಏನೂ ಇಲ್ಲ ರೀ. ಬಂಗಾರದಂಥ ಗಂಡ ಮಕ್ಕಳವ ರೀ ಫ್ರೆಂಡ್ಸ್. ಇದಕ್ಕೆ ಬಿಟ್ರೆ ನಮ್ಮಲ್ಲಿ ಬೇರೆ ಬಂಗಾರ ಬೆಳ್ಳಿ ಇಲ್ಲ ನೋಡ್ರಿ. ಇಷ್ಟೇ ನನ್ನ ಬಳಿ ಇರೋದು. ಇನ್ನು ಗುಣ ನನ್ನ ಹಣೆ ಬಾರ್ ಚಂದದ, ನಂಗೆ ಒಳ್ಳೆ ಅತ್ತಿ ಮಾವ ಸಿಕ್ಕ್ಯಾರ. ಪಾಪ ಅವ್ರಿಗೆ ಏನು ಕೇಳ್ಬೇಕು ಹೇಳೋಣ ಅಂಬ್ರಿ. ಎಂಥ ಕೇಸ್ ಕಚೇರಿ ನಡೋ ಟೈಮ್ನಾಗ ಅವ್ರ ಬಳಿ ರೊಕ್ಕ ಇರ್ಲಾರ್ದಾಗ ಅವ್ರು ನಂಗೆ ಜುಮ್ಕಿ ಮಾಡಿಕೊಟ್ಟಿರ. ಈಗ ನಾ ಅವ್ರಿಗೆ ಕೇಳಿದ್ರೆ ಚಂದ ಕಾಣಿಸ್ತದ್ರಿ? ನಾ ಒಟ್ಟೆ ಕೇಳಂಗಿಲ್ಲ. ನಾ ಬಟ್ಟೆ ಬರಿ ಅಲ್ಲಿ, ಊಟ ತಿಂಡಿ ಅಲ್ಲಿ, ರೊಕ್ಕ ಅಲ್ಲಿ, ರೂಪಾಯಿ ನಮ್ಮ ಅತ್ತಿ ಮಾಮ ಕೊಟ್ರೆ ತೊಗೋತೀನಿ ರೀ, ಇಲ್ಲಾಂದ್ರೆ ನಾ ಒಟ್ಟು ತೊಗೊಲ್. ಬೇಕಾದ್ರೆ ನಮ್ಮ ಅತ್ತಿ ಮಾಮ ಪರ್ಸ್ನಲಿ ನಮ್ಮ ಮನೆಗೆ ಹೋಗಿ ಕೇಳ್ಕೊರಿ ಎಲ್ಲರು ನಾ ಹೆಂಗಿದ್ದೀನಿ ಅಂತ ಕೇಸಿನ. ಕಮ್ಸೆ ಕಮ್ ನಮ್ಮ ಅತ್ತಿ ಮಾವಾಗ ನನ್ನ ಮ್ಯಾಗ ಭರೋಸದ, ನಮ್ಮ ಸೊಸೆ ಒಳ್ಳೆ ಕಳ ಅಂತ ಯಾವಾಗ ಇಷ್ಟ ಅಂತಾರೆ. ಅದು ಒಂದೇ ಬಂಗಾರ ಇದ್ದಂಗೆ, ಹೌದಲ್ರಿ? ಇಜ್ಜತ್ ಕೊಡ್ರಿ ಅಷ್ಟೇ ಒಂದು ದೊಡ್ಡದಿದು, ಬೇರೆದೇನು ಬ್ಯಾಡ ಅಂತಂತೀನಿ ನೋಡ್ರಿ ನಾ ರೀ. ಭಾಳ ಇಮೋಷ್ನಲ್ ಅಲ್ಲತ್ತೀನಿ, ಬಟ್ ನಾ ಇಮೋಷ್ನಲ್ ಆಗಲ್ಲ. ನನ್ನ ಫ್ಯಾಮ್ ಎಕ್ಸ್ ವೈ ಝೆಡ್ ಹೇಳ್ಬೇಕಂದ್ರೆ ನೋಡ್ರಿ, ನನ್ನ ಫ್ಯಾಮ್ಲಿನೇ ನನಗೆಲ್ಲರೂ ನೋಡ್ರಿ ಫ್ರೆಂಡ್ಸ್. ಹೊಲ ಮನೆ ಬೆಳ್ಳಿ ಬಂಗಾರ ಆಸ್ತಿ ಪಾಸ್ತಿ ತೊಗೊಂಡು ನಾನು ಸತ್ತಾಗೇನು ಎದೆ ಮ್ಯಾಗ ಇಟ್ಕೊಂಡೇನು ಹೋಗಂಗಿಲ್ಲ, ಹೌದಲ್ರಿ? ನನ್ನ ಬಳಿ ಫಿಲ್ಹಾಲ್ ಅಂತೂ ಏನಿಲ್ಲ. ಫ್ಯೂಚರ್ದಾಗ ದೇವ್ರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಇತ್ತಂದ್ರೆ ನನ್ನ ಗಂಡ ನನ್ನ ಮಕ್ಕಳು ಕೊಡಿಸ್ರೆ ಹಾಯ್ಕೊಂಡು ಮೆರಿತೀನಿ ರೀ, ಇಲ್ಲ ಅಂತಂದ್ರೆ ಇಷ್ಟೇ ಇರ್ತೀನಿ ರೀ.